Hi hello welcome back to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ರೆ ಅನ್ಕೋತೀನಿ. ಹಿಂದಿನ ವಿಡಿಯೋದಲ್ಲಿ ಏನೇನಾಗಿತ್ತು ಅಂತ ನೋಡಿದ್ರಿ. ಹಾಗೆ ಇಲ್ಲಿ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಏನೇನಿದೆ ಎಲ್ಲ ಅಂತ ನೋಡೋಣ.
ಅಣ್ಣ, ಎಷ್ಟು ವರ್ಷ ಆಯ್ತು ನಿಮ್ದು ಹೋಟೆಲ್ ಎಲ್ಲ ಮಾಡಿ?
ನಮ್ದು ರೀ, ನಮ್ದು ಏಳೆಂಟು ವರ್ಷ ಆಯ್ತು.
ಏಳೆಂಟು ವರ್ಷ. ಮಿರ್ಚಿ ಒಗ್ಗರಣೆ ಮಾತ್ರ ಸೂಪರ್, ಸಖತ್ತಾಗಿತ್ತು.
Thanks.
ಇದು ಒಂದೇ ಸ್ಪೆಷಲ್ ಅಣ್ಣ, ಖಾರ ಖಾರ ಬೂಂದಿ ಮಾಡ್ತಾರಲ್ಲ ಅದು.
ಖಾರ ಸ್ಪೆಷಲ್. ಹಾಂ, ಅದ್ರ ಇದು ಬೇರೆ ಮೇಡಮ್, ಸ್ಪೆಷಲ್ ಅದೇ ಸ್ಪೆಷಲ್.
ಹಾಂ, ಓಕೆ. ಇದು ಮಾತ್ರ ಒಗ್ಗರಣೆ ಮಿರ್ಚಿ ಮಾತ್ರ ತುಂಬಾನೇ ಚೆನ್ನಾಗಿತ್ತಣ್ಣ, ಸೂಪರ್ ಆಗಿತ್ತು. ನೆಕ್ಸ್ಟ್ ಇನ್ನೊಂದ್ಸಲ ಬಂದ್ರೆ ಇಲ್ಲಿಗೆ ಬಂದು ಹೋಗ್ತೀವಿ ನಾವು, ಬರ್ತೀವಿ ಅಣ್ಣ.
ಹೇಗಿತ್ತು ಒಗ್ಗರಣೆ ಮಿರ್ಚಿ? ಚೆನ್ನಾಗಿತ್ತಾ? ನನಗಂತೂ ಲೈಫಲ್ಲಿ ಮರೆಯಲ್ಲ ಫ್ರೆಂಡ್ಸ್. ನಾನಾದ್ರೆ ಆ ಒಗ್ಗರಣೆ ಮಿರ್ಚಿನ ಅಷ್ಟು ಚೆನ್ನಾಗಿತ್ತು, ಅಷ್ಟು ಟೇಸ್ಟಿಯಾಗಿತ್ತು. ಹಾಗೆ ನೆಕ್ಸ್ಟ್ ನಾವು ಅಲ್ಲೆಲ್ಲ ತಿಂಡಿ ತಿನ್ಕೊಂಡು ಜೇವರ್ಗಿಗೆ ಬಂದ್ವಿ. ಜೇವರ್ಗಿಯಿಂದ ಮತ್ತೆ ನಾವು ಗುಲ್ಬರ್ಗಕ್ಕೆ ಹೋಗಬೇಕು. ಸೊ ನೆಕ್ಸ್ಟ್ ಇಲ್ಲಿ ಹೋಟೆಲ್ ಪಂಜಾಬಿ ಡಾಬಾ ಏನಿತ್ತಲ್ವ, ಲಾಸ್ಟ್ ಇಯರ್ ಏನು ಬಂದಿದ್ವಿಲ್ಲ ನಾವು, ಅವಾಗ ಇಲ್ಲಿ ಬರ್ತಾ ಅಂದರೆ ರಿಟರ್ನ್ ಊರಿಗೆ ಬರ್ತಾ ಊಟ ಮಾಡ್ಕೊಂಡು ಹೋಗಿದ್ವಿ. ದಾಲು ರೋಟಿ ಸಖತ್ತಾಗಿತ್ತು. ಯಾರು ಊಟ ಬೇಡ ಬೇಡ ಅಂದ್ರೆಲ್ಲ ಊಟ ಮಾಡ್ತಾ ಇದ್ರು ಲಾಸ್ಟ್ ಇಯರ್ ಎಲ್ಲ. ಅಷ್ಟು ಸಖತ್ ಫನ್ನಿ ಆಗಿತ್ತು ಲಾಸ್ಟ್ ಟೈಮ್ ಎಲ್ಲ. ಹಾಗೆಯೇ ಆ, ನಾವಿಲ್ಲಿ ಕಡ್ಲೆಕಾಯಿನೂ ತಗೊಂಡ್ವಿ ನೋಡಿ, ಅದೇ ಪ್ಲೇಸ್ ಸೇಮ್ ಪ್ಲೇಸ್ ಅಲ್ಲಿ ಸೇಮ್ ಕಡ್ಲೆಕಾಯಿ ಇತ್ತು. ಸೊ ಅದನ್ನೇ ಮೆಮೊರೀಸ್ ಎಲ್ಲ ನೆನ್ಪು ಮಾಡ್ಕೊತಾ ಹಾಗೆ ನಾವು ಕಡ್ಲೆಕಾಯಿ ತಗೊಂಡು ಹೋಗ್ತಾ ಇದೀವಿ. ಆದ್ರೂ ಅದು ಒಂಥರ ನೆನಪು ನೋಡಿ. ಲಾಸ್ಟ್ ಇಯರ್ ನಾವು ಇಲ್ಲೇ ಕಡ್ಲೆಕಾಯಿ ಗಾಡಿ ನಿಲ್ಸ್ಬಿಟ್ಟು ಇಲ್ಲಿ ಕಡ್ಲೆಕಾಯಿ ತಗೊಂಡು ಹೋಗ್ಬೇಕಾದ್ರೆ ಮತ್ತೆ ಬರ್ಬೇಕಾದ್ರೆ ಅದೇ ಗಾಡಿ ನಿಲ್ಸ್ಬಿಟ್ಟು ಊಟ ಮಾಡ್ಕೊಂಡ್ ಬಂದಿದ್ವಲ್ಲ, ಅದು ನೆನ್ಪಂತೂ ಮರೆಯಕ್ಕೆ ಆಗೋದಿಲ್ಲ. ಹಾಗೆ ಫೈನಲಿ ಗುಲ್ಬರ್ಗಕ್ಕೆ ಎಂಟ್ರಿ ಆದ್ವಿ ನಾವು. ಸಖತ್ ದೂರ ಫ್ರೆಂಡ್ಸ್, ಗುಲ್ಬರ್ಗ ಅಂದ್ರೆ ಸುಮ್ನೆನಾ ಇಲ್ಲಿಂದ? ಯಪ್ಪ, ನನ್ಗಂತೂ ಗಾಡಿ ಮೇಲೆ ಕುತ್ಕೊಂಡು ಸಖತ್ ಹೀಟ್ ಬೇರೆ, ಬಿಸಿಲು ಸಖತ್ತಾಗಿದೆ ಬಿಸಿಲು ಮಾತ್ರ ಆ ಕಡೆ. ಹಾಗೆ ಒಂದ್ ಸ್ವಲ್ಪ ಎಳ್ನೀರು ಕುಡಿಯೋಣ ಅಂತೇಳಿ ನಾವು ಬಂದ್ವಿ ನೋಡಿ. ಅಲ್ಲಿ ಹಣ್ಣು ಏನ್ ತಗೊಳ್ಳೇ ಇಲ್ಲ ನಾವ್, ಯಾಕಂದ್ರೆ ನಮ್ ಅವ್ನ್ ಕ್ಯಾರಿ ಮಾಡಕ್ಕೆಲ್ಲ ಆಗಲ್ಲ, ನಮ್ ಖುಷಿಗಂತೂ ಬೇಕೇ ಬೇಕು. ನಮ್ ಬಿಸಿಲು ಬೇರೆ. ಆ, ಎಳ್ನೀರ್ ಕುಡ್ಕೊಂಡು ಹಾಗೆ ನಮ್ಮ ಗುಲ್ಬರ್ಗದಲ್ಲಿ ಆ, ಶರಣ ಬಸವೇಶ್ವರ ದೇವಸ್ಥಾನ ಏನಿದೆ ಅಲ್ವಾ, ಅಲ್ಲಿಗೆ ಬಂದ್ವಿ ದೇವಸ್ಥಾನಕ್ಕೆ. ನಾವು ಮುಖ ಎಲ್ಲ ತೊಳ್ಕೊಂಡು ದೇವರ ದರ್ಶನಕ್ಕೆ ಅಂತ ಬಂದ್ವಿ. ಬಟ್ ಅಲ್ಲಿ ದೇವರ ದರ್ಶನ ವಿಡಿಯೋ ಹಾಗೆಲ್ಲ ಮಾಡೋ ಹೋಗಿಲ್ಲ. ನಾನು ಒಂದ್ ಸ್ವಲ್ಪ ನೆಮ್ಮದಿಯಿಂದ ದೇವ್ರ ಹತ್ರ ಕೈ ಮುಗಿಕೊಂಡು ದರ್ಶನ ಮುಗಿಸ್ಕೊಂಡು ಹಾಗೆ ಮತ್ತೆ ಹೊರ್ಗಡೆ ಬಂದ್ವಿ ನಾವು. ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ಇನ್ನೂ ಇಂಪ್ರೂವ್ ಆಗ್ತಾ ಇದೆ, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನೋಡ್ಬೋದು ನೀವೆಲ್ಲ ಈ ಕಡೆಗೆ, ತುಂಬಾ ಚೆನ್ನಾಗಿದೆ. ನಾವು ವರ್ಷ ಏನ್ ಹೋಗ್ತೀವಲ್ವ, ವರ್ಷ ಹೇಳ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಇನ್ನೊಂದು ದರ್ಗಾ ಇದೆ. ಈ ಸಲ ನಾವು ಆ ದರ್ಗಾಕ್ಕೆ ಹೋಗಿಲ್ಲ, ಎರಡು ಪ್ಲೇಸ್ ಮಿಸ್ ಮಾಡ್ಕೊಂಡಿದೀವಿ. ನಮ್ಮ ಮರಿ ನೋಡಿ ಹೆಂಗೆಲ್ಲ ಕೈ ಮುಗಿತಾ ಇದ್ದಾನೆ. ಈ ಸಲ ಎರಡು ಪ್ಲೇಸ್ ಹೋಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಾವು ಬೈಕ್ ಮೇಲೆ ಹೋಗ್ತಿರೋದಲ್ವಾ, ಸೊ ಹಂಗಾಗಿ ನಾವು ಬೇಡ ಅಂತ ಬಿಟ್ವಿ. ನಮ್ ಖುಷಿ ಅಂತೂ ಎಲ್ಲಿ ಇಳಿದ್ರಲ್ಲಿ ಡ್ಯಾನ್ಸ್ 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 ನೋಡಿ.
ನೀಟಾಗಿ ಮಾಡು. ಯಾವ್ದು ಸಾಂಗ್?
ನಮ್ ಚಿನ್ನಿಮಗೆ ಯಾಕೋ ಇತ್ತೀಚೆಗೆ ಡ್ಯಾನ್ಸ್ದು ಸ್ವಲ್ಪ ಜಾಸ್ತಿ ತಲೆ ಕೆಡ್ಸ್ಕೊಂಡಿದ್ದಾಳೆ. ಎಲ್ಲಿ ಹೋದ್ರು ಕುಣಿತಾನೆ ಇರ್ತಾಳೆ, ಸ್ಟೆಪ್ ಹಾಕ್ತಾನೆ ಇರ್ತಾಳೆ ನೋಡಿ. ಹಾಗೆ ನಾವಲ್ಲೆಲ್ಲ ದೇವಸ್ಥಾನದಲ್ಲಿ ಕೈ ಮುಗ್ದು ಇನ್ನೊಂದು ಅಲ್ಲೇ ಅಂದ ವೇನೆ ನಾವೇನು ಯಾವುದು ಮನೆ ದೇವರಿಗೆ ಹೋಗ್ಬೇಕಾಗಿರ್ತಕ್ಕಂಥ ರೂಟಲ್ಲೇ ಒಂದು ದೊಡ್ಡ ಕೋಟೆ ತರ ಇದೆ. ಏನಿದೆ ಅಂತೀರಾ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿತ್ತು ಗೊತ್ತಾ. ಅದೆಲ್ಲ ಅವಾಗಿನ ಕಾಲದಲ್ಲಿ ಇರ್ತಕ್ಕಂಥ ಕೋಟೆ, ಅದು ಅವಾಗಿನ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು. ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಅದೆಲ್ಲ ಇದ್ದಿದ್ದು ಮೊದ್ಲೆಲ್ಲ ಸುತ್ತಮುತ್ತ ಕೋಟೆ. ಈಗ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಮನೆಗಳೆಲ್ಲ ಮಾಡ್ಕೊಂಡಿದ್ದಾರೆ, ಯಾಕಂದ್ರೆ ಅದೆಲ್ಲ ಬಿದ್ದು ಹಾಳಾಗಿದೆ ಅಲ್ವಾ. ಸೊ ಗೌರ್ಮೆಂಟ್ ಕಡೆಯಿಂದ ಇದೇನು ಅಷ್ಟು ಇಲ್ಲ ಅನ್ಸುತ್ತೆ, ಬಟ್ ಮಾಡ್ಬೋದಿತ್ತು ನೋಡಿ. ಅಂದ್ರೆ ಅವರು ಎಲ್ಲ ನೋಡ್ಕೋಬೋದಿತ್ತು. ಅಲ್ಲಿ ಅಷ್ಟಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಅಷ್ಟೇ. ಬಟ್ ಯಾರೋ ಸೆಕ್ಯೂರಿಟಿ ಗಾರ್ಡ್ ಅಂತೂ ಇಟ್ಟಿದ್ದಾರೆ ಒಳಗಡೆ, ಅಷ್ಟಂತೂ ಹೇಳ್ಬೋದು. ನೋಡಿ ಖುಷಿ ನನ್ನ ಕರ್ಕೊಂಡು, ಅಮ್ಮನ ಯಾಕೆ ಕರ್ಕೊಂಡು ಹೋಗ್ತಾ ಇಲ್ಲ ನೀನು, ಒಬ್ಬೊಬ್ನೇ ಹೋಗ್ತಾ ಇದೆಯಲ್ಲ ಅಂತ ಅಂತ ಇದ್ದಾಳೆ ಅವರು ನಮ್ಮ ಮರಿಗಾದ್ರೆ. ಸೊ ನಂಗಂತೂ ತುಂಬಾ ಟಯರ್ಡ್ ಆಗಿತ್ತು, ಯಾಕೆ ಅಂದ್ರೆ ಅಷ್ಟು ಮೇಲೆ ಹತ್ತಬೇಕು ನನ್ನಿಂದ ಆಗ್ತಿರ್ಲಿಲ್ಲ. ಆದ್ರೂ ನಮ್ಮ ಮರಿ ಕೇಳ್ತಾ ಕೇಳಲ್ಲ, ಯಾಕೆ ಗೊತ್ತಾ, ಇರ್ಲಿ ಬಾಮ, ಇಷ್ಟು ಇಷ್ಟು ದೂರ ಬಂದಿದೀವಿ, ಇಲ್ಲೆಲ್ಲ ನೋಡುವಂತ ಪ್ಲೇಸ್ ಇದಾವೆ ಅಲ್ವಾ, ನೋಡು ನಿನ್ಗೂ ನೆನ್ಪಿರುತ್ತೆ ಅಂತೇಳಿ ಕರ್ಕೊಂಡು ಹೋಗೋನು. ನಿಜ ಹೇಳ್ಬೇಕಂದ್ರೆ ನಮ್ಮ ಮರಿ ಹಂಗೆಲ್ಲ ಟೈಮ್ ವೇಸ್ಟ್ ಮಾಡೋದು ಇನ್ನೊಂದು ಮತ್ತೊಂದೆಲ್ಲ ಮಾಡಲ್ಲ. ಟೈಮ್ ಇದ್ರೆ ನೋಡ್ಕೊಂಡು ಹೋಗೋಣ, ನೋಡ್ ನೋಡ್ಬೇಕಾಗಿರ್ತಕ್ಕಂಥ ಪ್ಲೇಸ್ನ ನೋಡೋಣ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಲ್ಲಿ ಇಲ್ಲಿ ಅಂತ ಅಂತ ಇರ್ತಾನೆ. ತುಂಬಾನೇ ಇದು ಅವನು ಹೇಳ್ಬೇಕಂದ್ರೆ. ಹಾಗೆ ನಾವು ಒಂದ್ ಸ್ವಲ್ಪ ಫೋಟೋ ಗಿಟೆಲ್ಲ ತಕ್ಕೊಂಡ್ವಿ. ಇದು ಮೆಟ್ಲು ತುಂಬಾ ಹೈಟ್ ಇದೆ, ಇದನ್ನೆಲ್ಲ ಹತ್ಬೇಕಲ್ಲ ನೋಡಿ. ಒಳಗಡೆ ಎಲ್ಲ ಹೆಂಗಿದೆ, ಚೆನ್ನಾಗಿದೆ ಫ್ರೆಂಡ್ಸ್, ಇಲ್ಲೆಲ್ಲ ನೋಡ್ಬೋದು. ಆದ್ರೆ ಇಲ್ಲಿ ಅಷ್ಟು ಯಾರು ಬರ್ತಾ ಇಲ್ಲ. ಇಲ್ಲಿ ದೊಡ್ಡ ದೊಡ್ಡ ಫಿರಂಗಿಗಳೆಲ್ಲ ಇದಾವೆ ಇಲ್ಲಿ. ಹಿಂದಿನ ಕಾಲದಲ್ಲಿ ರಾಜರು ಏನ್ ಯೂಸ್ ಮಾಡ್ತಾ ಇದ್ರಲ್ವಾ ಅವ್ರ ಬಳಕೆಗೆ ಅಂತೇಳಿ ದೊಡ್ಡ ದೊಡ್ಡ ಫಿರಂಗಿಗಳು ಅಥವಾ ಗುಂಡು ಹಾರ್ಸಕ್ಕೆ ಏನಾದ್ರು ಇಟ್ಟಿರ್ತಾರಲ್ಲ ಆ ತರ ಎಲ್ಲ ಇತ್ತು. ನಮ್ಗೇನು ಇಲ್ಲ ಅನ್ಕೊಂಡಿದ್ವಿ ನಾವು, ಬಟ್ ಈ ತರ ಒಂದ್ ಮೂರು ಫಿರಂಗಿಗಳಿದಾವೆ ನೋಡಿ.
ಹೆಂಗೆ ಯೂಸ್ ಮಾಡ್ತಿದ್ರು ಏನೋ, ಇಷ್ಟು ಕಬ್ಬಿಣದ್ದು ಬರೀ ಮತ್ತೆ ಅದು ಹಿಂಗೆ ಹಿಂಗೆಲ್ಲ ಯೂಸ್ ಮಾಡ್ಬೋದು, ಒಂದ್ ಸ್ವಲ್ಪ ಯೋಚನೆ ಮಾಡಿ. ಆದ್ರೆ ಎಲ್ಲ ಗೇಟ್ ಗೀಟ್ ಎಲ್ಲ ಮಾಡ್ಬಿಟ್ಟಿದ್ದಾರೆ ಇವಾಗ. ನೋಡಿ, ಇದು ಒಂದು ಇನ್ನ ಎರಡ್ ಮೂರ್ ಇದಾವೆ ಒಟ್ನಲ್ಲಿ. ಹಾಗೆ ನಾವು ಎಲ್ಲ ಮೇಲೆಯಿಂದ ನೋಡಿದ್ರೆ ವ್ಯೂಸ್ ವ್ಯೂ ಮಾತ್ರ ತುಂಬಾನೇ ಚೆನ್ನಾಗ್ ಕಾಣುತ್ತೆ, ನೋಡ್ಬೋದು. ನೋಡಿ, ಇತ್ತೀಚೆಗೆ ಆಗಿರ್ತಕ್ಕಂಥ ಮನೆಗಳಂತೆ ಇವೆಲ್ಲ. ನಾವು ಕೆಳಗಡೆ ಕೇಳಿದ್ವಿ, ಅಲ್ಲಿ ಸೆಕ್ಯೂರಿಟಿ ಏನಿರ್ತಾರಲ್ಲ ಅವ್ರನ್ನ, ಅವ್ರು ನೋಡಿ ಅದಕ್ಕೆ ಅವರು ಮನೆಗಳಿಗೆ ಆರ್ ಸಿ ಸಿ ಆ ಥರ ಏನು ಹಾಕ್ಸಿಲ್ಲ, ಜಸ್ಟ್ ಸುಮ್ಮನೆ ಶೀಟ್ ಹಾಕ್ಬಿಟ್ಟು ಅದ್ರ ಮೇಲೆ ಕಲ್ಲಿಟ್ಟಿದ್ದಾರೆ ಅಷ್ಟೇ. ನಾ ಯಾವಾಗ ಯಾರು ಬಂದು ತೆಗಿರಿ ಅಂತ ಹೇಳ್ತಾರೋ ಗೊತ್ತಿಲ್ವಲ್ಲ, ಅದಕ್ಕೆ ನಾವು ಹಿಂಗಿದೀವಿ ಅಂತ ಮಾತಾಡ್ತಾ ಇದ್ರು, ಅಲ್ಲಿ ಹೇಳ್ತಾ ಇದ್ರು ಹಿಂಗಿದಾರೆ ಅಂತ ಹೇಳಿದ್ರು ಸೆಕ್ಯೂರಿಟಿ ಗಾರ್ಡ್ನೆಲ್ಲ ಕೇಳಿದಾಗ. ನಮಗೂ ಒಂಥರ ಅನ್ನಿಸ್ತು, ನೋಡಿ ಜಾಗ ಸ್ವಂತ ಅಲ್ಲ ಅಂದ್ರೆ ಹೆಂಗ್ ಯಾರು ಹೆಂಗ್ ಹೇಳ್ತಾರೆ ಹಂಗೆ ಕೇಳ್ಬೇಕು, ಹೋಗು ಅಂದ್ರೆ ಹೋಗ್ಬೇಕು, ಇರು ಅಂದ್ ಇರ್ರಿ ಅಂದ್ರೆ ಮಾತ್ರ ಇರ್ಬೇಕು. ಯೋಚನೆ ಮಾಡಿದೆ ನಾನು ಒಂದ್ ಕ್ಷಣವಾಗ, ನಿಜ ಸ್ವಂತ ಮನೆ ಇರ್ಬೇಕು ಫ್ರೆಂಡ್ಸ್. ಇನ್ನು ಊಟ ಇಲ್ದ್ರೂ ಪರವಾಗಿಲ್ಲ, ಸ್ವಂತ ಮನೆಯಲ್ಲಿ ನಿದ್ದೆ ಮಾಡ್ಬೇಕು ನೆಮ್ಮದಿಯಿಂದ, ಅದೊಂದೇ ನೋಡಿ. ಇರ್ಲಿ, ನೆಕ್ಸ್ಟ್ ಮಾತಾಡೋಣ ಮತ್ತೆ. ಹಾಗೆ ನಾವಿಲ್ಲೆಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡು ನೆಕ್ಸ್ಟ್ ನಾವು ಹೊಟ್ಟೆ ಹಶು ಬೇರೆ ಆಗ್ತಾ ಇತ್ತು. ನಮ್ ಖುಷಿಗೂ ಹೊಟ್ಟೆ ಹಶು ಅವಳು ತಡ್ಕೊಳ್ಳೋದಿಲ್ಲ, ಅವಳಿಗೇನಿಲ್ಲ ಒಂದ್ ಒಳ್ಳೆ ಊಟ ತಿಂಡಿ ಏನಾದ್ರು ಕೊಡ್ಸ್ಬಿಟ್ರೆ ಸುಮ್ನೆ ತಿನ್ಕೊಂಡು ಗಾಡಿ ಮೇಲೆ ಸುಮ್ನೆ ಮಲಗ್ ಬಿಡ್ತಾಳೆ ನೋಡಿ. ಹಂಗೆ ನಾವುನು ಸ್ವಲ್ಪ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಹೋಟೆಲಿಗೆ ಬಂದ್ವಿ. ನಿಜ ಏನ್ ಗೊತ್ತಾ, ನಾವು ಫುಟ್ಪಾತಲ್ಲಿ ತಿನ್ಬೇಕು ಫ್ರೆಂಡ್ಸ್, ಇಂಥ ದೊಡ್ಡ ದೊಡ್ಡ ಹೋಟೆಲೆಲ್ಲ ತಿನ್ಬಾರ್ದು. ನಮ್ಗೆಲ್ಲ ಇವೆಲ್ಲ ಸೆಟ್ ಆಗೋದಿಲ್ಲ ನೋಡಿ. ನಾವು ಫುಟ್ಪಾತಲ್ಲಿ ತಿಂದಿರೋ ತಿನ್ನೋ ಟೇಸ್ಟೇ ಬೇರೆ, ಇಂಥ ದೊಡ್ಡ ಹೋಟೆಲಲ್ಲಿ ತಿನ್ನೋ ಟೇಸ್ಟೇ ಬೇರೆ. ಸುಮ್ಮನೆ ದುಡ್ಡು ಖರ್ಚಷ್ಟೇ, ಏನೂ ಇರಲ್ಲ ಇಲ್ಲಿ. ಒಳ್ಳೆ ವರ್ಕ್ ಕೆಳಗಡೆ ಹೊರಗಡೆ ಬಂಡೀಲಿ ಮಾರ್ತಿರ್ತಾರಲ್ಲ ಇಡ್ಲಿ ಚಿತ್ರಾನ್ನ, ನನ್ಗೆ ಅವೇ ಇಷ್ಟ. ಬಟ್ ಎಲ್ಲ ಟೈಮಲ್ಲೂ ಅದೇ ಥರ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಬಂದಂಗೆ ಹೋಗಬೇಕು. ಆಗಲಿ, ನಾವು ಇಲ್ಲಿ ನಮ್ಮ ಮರಿ ಒಂದು ಸ್ವಲ್ಪ ಸೂಪ್ ಏನಾದರೂ ತಗೋಣ ಅಂತಂದ. ಖುಷಿ ಮ್ಯಾಗಿ ನೂಡಲ್ಸ್ ನೋಡ್ಬಿಟ್ಟಿದ್ದಾಳೆ. ಆ್ಯಕ್ಚುಲಿ ನಾವು ಮನೆಗೆ ಏನು ತಿನ್ಸೋದೇ ಇಲ್ಲ, ಮ್ಯಾಗಿ ನೂಡಲ್ಸ್ ಎಲ್ಲ ತಿನ್ಸಲ್ಲ ನಾವು, ಭಾಳ ಕಡಿಮೆ, ತುಂಬಾ ಕಡಿಮೆ. ಹೊರಗಡೆ ಹೋದಲ್ಲಿ ಕೇಳಿರ್ತಾಳೆ, ಯಾವಾಗೋ ಒಂದ್ಸಲ ಅಲ್ವಾ ಅಂತ ಸುಮ್ಮನೆ ಆಗ್ತೀನಿ, ಯಾಕಂದ್ರೆ ಹಠ ಮಾಡ್ತಾಳೆ, ಸುಮ್ಮನೆ ಹೊಡ್ಸ್ಕೊತಾಳೆ ಆಮೇಲೆ ಅಂತೇಳಿ. ಹಾಗೆ ನೂಡಲ್ಸ್ ಕೂಡ ತುಂಬಾ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ನಾವಿಲ್ಲಿ ಪನ್ನೀರ್ ಫ್ರೆಂಚ್ ಫ್ರೈಸ್ ತಗೊಂಡ್ವಿ, ಅದು ಕೂಡ ಚೆನ್ನಾಗಿತ್ತು. ಬಿಸಿ ಬಿಸಿಯಾಗಿ ನಮ್ಗೊಂದು ಸ್ವಲ್ಪ ಹಾಟಾಗಿ ಸ್ಪೈಸಿಯಾಗಿ ಬೇಕು ಅಲ್ವಾ, ಸೊ ಹಂಗಾಗಿ ತಿಂದ್ವಿ. ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಫನ್ ವರ್ಲ್ಡ್ ಅಂತ ಒಂದು ಸ್ವಿಮ್ಮಿಂಗ್ ವರ್ಲ್ಡ್ ಇದೆ, ಚೆನ್ನಾಗಿದೆ ಗೇಮ್ಸ್ ಮಕ್ಕಳಿಗೆಲ್ಲ ಆಡೋಕ್ಕೆ.
<laughs> ಯಾಕೆ?
ನೋಡಿ ಖುಷಿ ಹೆಂಗೆಲ್ಲ thanks ಹೇಳ್ತಾ ಇದ್ದಾಳೆ ಕರ್ಕೊಂಡು ಬಂದ್ವಿ ಅಂತೇಳಿ.
ಹ್ಮ್, ಸರಿ, ಒಳಗಡೆ ಹೋಗೋಣ ನಡಿ.
ಸೊ ಇಲ್ಲ, ನಾವು ಡೈರೆಕ್ಟಾಗಿ ಊರಿಗೆ ಹೋಗ್ಬೇಕು ಅನ್ಕೊಂಡಿದ್ವಿ ದೇವಸ್ಥಾನದ ಹತ್ರ.
ಆಯ್ತು ನಡಿ.
ಇನ್ನೂ ಟೈಮ್ ಇತ್ತು, ಅಲ್ಲಿಂದ ಒಂದು ಮುಕ್ಕಾಲು ತಾಸು ಅಷ್ಟೇ ಇದ್ದಿದ್ದು ಟೈಮು. ಸೊ ಹೋಗ್ಬೋದಲ್ವಾ ಅಂತ ನಾವು ಒಂದು ಸ್ವಲ್ಪ ಲೇಜಿ ಮಾಡಿದ್ವಿ ನೋಡಿ.
ಆ, ಖುಷಿನೂ ತುಂಬಾನೇ ಕೇಳ್ತಾ ಇದ್ಲು, ಅಮ್ಮ ಆಟ ಆಡ್ಸಮ್ಮ ಪ್ಲೀಸ್ ಮಾ ಅಂತೇಳಿ. ಸೊ ನಮ್ಮರಿ ಹಂಗೆಲ್ಲ ಸುಮ್ಮನೆ ಇರಲ್ಲ, ಖುಷಿ ಕೇಳಿದ್ಲು ಅಂದ್ರೆ ಅಂದ್ರೆ ಹೋಗೋದೆ ಅಷ್ಟೇ, ಇನ್ನು ಇನ್ನೊಂದು ಮಾತಿಲ್ಲ. ಸೊ ಹಂಗಾಗಿ ನಾವು ಒಳಗಡೆ ಬಂದ್ವಿ. ಇಲ್ಲಿನೂ ತುಂಬಾನೇ ಚೆನ್ನಾಗಿತ್ತು, ಮಕ್ಕಳಿಗೆ ಆಟ ಆಡಕ್ಕೆ ಆಗಿರ್ಬೋದು. ಸ್ವಿಮ್ಮಿಂಗ್ ಪೂಲ್ ಇದೆ ಇನ್ನು. ನಮ್ಗೆ ಸ್ವಿಮ್ಮಿಂಗ್ ಆಡೋ ಅಷ್ಟು ವಾಟರ್ ಗೇಮ್ಸ್ ಆಗಿರ್ಬೋದು, ಡ್ರೈ ಗೇಮ್ಸ್ ಆಗಿರ್ಬೋದು, ಚೆನ್ನಾಗಿತ್ತು. ನಾವು ವಾಟರ್ ಗೇಮ್ಸ್ ಏನೂ ಆಡ್ಲಿಲ್ಲ. ನೋಡ್ಬೋದು ಇಲ್ಲಿ ನಿಮ್ಗೆ ಯಾವ್ಯಾವ ತರ ಅಂತೇಳಿ ಪ್ರೈಸಸ್ ಕೂಡ ಕೊಟ್ಟಿದ್ದಾರೆ, ಪಾಯಿಂಟ್ಸ್ ಎಲ್ಲ ಇರುತ್ತೆ. ಆ, ನಾವು ಅಮೌಂಟ್ ಕಟ್ಬಿಟ್ಟು ನಾವು ಕರೆನ್ಸಿ ಹಾಕ್ಸ್ಕೋಬೇಕು. ಕಾರ್ಡ್ ಕೊಡ್ತಾರೆ ಅವರು ನಮ್ಗೆ. ಮಕ್ಕಳಿಗೆ ತುಂಬ ಚೆನ್ನಾಗಿತ್ತು, ಆಡ್ಬೋದು. ದೊಡ್ಡೋರ್ಗೆ ಅಷ್ಟೊಂದು ಗೇಮ್ಸ್ ಇಲ್ಲ, ವಾಟರ್ ಗೇಮ್ಸ್ ಇದ್ದಾವೆ, ಅದು ಒಂದು ಆಡ್ಬೋದು. ಆ, ನಾವಿಲ್ಲಿ ಈಗ ವಾಟರ್ ಗೇಮ್ ಆಡೋಷ್ಟು ಟೈಮ್ ಇಲ್ಲ ನಮ್ಗೆ. ಸೊ ಹಂಗಾಗಿ ಡ್ರೈ ಗೇಮ್ಸ್ ಮಾತ್ರ ಆಡಿದ್ವಿ. ಥರ್ಟ್ ತೌಸಂಡ್ ರೂಪಾಯಿ ತೌಸಂಡ್ ರುಪೀದು ರೀಚಾರ್ಜ್ ಮಾಡಿಸಿದ್ರೆ three hundred rupees extra points ಕೊಡ್ತಾರೆ ಅವ್ರು ನಮಗೆ. ಟೋಟಲಿ ತರ್ಟೀನ್ ಹಂಡ್ರೆಡ್ ರುಪೀಸ್ದು ನಾವು ಏನಾದರೂ ಆಡ್ ಆಡ್ಬೋದು. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಅಲ್ಲಿ ಒಂದೊಂದು ಗೇಮ್ಗೆ one fifty, one eighty, one twenty ಈ ಥರ ಚಾರ್ಜ್ ಮಾಡ್ತಾರೆ. ಸೊ ತೌಸಂಡ್ ರುಪಿ ಎಲ್ಲಿ ಹೋಗುತ್ತೆ ಏನೋ, ಬೇಗ ಟಪಕ್ಕಂತ ಖಾಲಿಯಾಗಿಬಿಡುತ್ತೆ ತೌಸಂಡ್ ತರ್ಟೀನ್ ಹಂಡ್ರೆಡ್ ರುಪೀಸ್ ನಮಗೆ. ಸೊ ಖುಷಿಗೆ ನೋಡಿ, ಖುಷಿ ಅಂತೂ ಜಂಪಿಂಗ್ ಜಂಪಿಂಗ್ ಆಡಿದ್ದೆ ಆಡಿದ್ದೆ, ಎಲ್ಲಿ ಹೋದ್ರೆ ಇದೊಂದು ಬಿಡಲ್ಲ. ಹಾಗೆ ನೆಕ್ಸ್ಟು ನಾವಿಲ್ಲಿ ಈ ಥರ ಗೇಮ್ ಒಂದು ಆಡಿದ್ವಿ. ಇದು ಒಬ್ಬ ಅಂಕಲ್ ಆಡಿದ್ರು, ಏನು ಚೆನ್ನಾಗಿ ಆಡಿದ್ರು ಅಂತೀರ ಫ್ರೆಂಡ್ಸ್. ಯಪ್ಪ, ನನ್ಗಂತೂ ನಗು ನಗು ನಕ್ಕು ಬಿಟ್ಟಿದ್ದೀನಿ ನೋಡಿ ನಾನಾದ್ರೆ. ರಿವರ್ ರಾಫ್ಟಿಂಗ್ ಇತ್ತು, ಮತ್ತೆ ಯಾವುದು ಸ್ಕೂಬಾ ಇರುತ್ತಲ್ಲ ಅದೂ ಇದೆ. ಬಟ್ ಅದು ನಾವು ಹೋಗ್ಲೇ ಇಲ್ಲ, ಅಲ್ಲೆಲ್ಲ ನಾನು ವಿಡಿಯೋನು ಮಾಡಲಿಲ್ಲ, ನನ್ನ ಮೊಬೈಲ್ ಬೇರೆ ಸ್ವಿಚ್ ಆಫ್ ಆಗ್ಬಿಡ್ತು. ಚೆನ್ನಾಗೇ ಇತ್ತು, ಇದು ಒಂಥರ ಫನ್ನಿಯಾಗಿತ್ತು ಗೇಮ್. ನೋಡ್ಬೋದು ನೀವೆಲ್ಲ, ಅಲ್ಲೆಲ್ಲ ವಾಟರ್ ಗೇಮ್ಸ್ ಎಲ್ಲ ಕಾಣಿಸ್ತಾ ಇದೆ ನಿಮ್ಗೆ. ಹ್ಮ್, ಚೆನ್ನಾಗೇ ಇದೆ, ಚೆನ್ನಾಗಿ ಆಡ್ಬೋದಿತ್ತು. ಟೈಮ್ ಬೇಕು, ಮೇನ್ ಟೈಮ್ ಇದ್ರೆ ಟೈಮ್ ಬೇಕು, ಪೈಸೆನೂ ಬೇಕು ನೋಡಿ. ನಮ್ಗೆ ಇದು ಎಲ್ಲ ಆಕ್ಚುಲಿ ನಾವು ಜಿ ಆರ್ ಎಸ್ಗೆಲ್ಲ ಹೋಗಿದ್ವಲ್ಲ ಲಾಸ್ಟ್ ಟೈಮ್ ಎಲ್ಲ, ಅವಾಗ ನಾವು ಈ ತರ ಗೇಮ್ ಅಲ್ಲಿ ಇಲ್ಲ, ಹ್ಮ್, ಅಲ್ಲಿ ಇರ್ಲಿಲ್ಲ. ಸೊ ಹಂಗಾಗಿ ನಮ್ಗೆ ಅಷ್ಟು ಇದೊಂದೇ ಆಡೋಣ ಅಂತೇಳಿ ಒಂದು ಫೋರ್ ರೌಂಡ್ ಆಡ್ಬೋದಿತ್ತು ಅಷ್ಟೇ. ಹಾಗೆ ನೆಕ್ಸ್ಟ್ ಇಲ್ಲಿ ಜಂಪ್ ಆಡೋದಿರುತ್ತಲ್ವ, ಅದು ಒಂಥರ ಚೆನ್ನಾಗೇ ಇತ್ತು. ನಮ್ಮ ಮರಿ ಅಂತೂ ನೋಡಿ ನನ್ಗೆ ಹೇಳ್ದ ಆಡಕ್ಕೆ, ಅಪ್ಪ ನನ್ಗೆ ಸಖತ್ ಭಯ ಇದು, ಹಂಗಾಗಿ ನಾನು ಆಡ್ಲಿಲ್ಲ. ಚೆನ್ನಾಗಿದೆ, ಅವ್ನು ಹೇಳ್ದ ಚೆನ್ನಾಗಿದೆ ಆಡು ಬಾ ನೀನು ಅಂತೇಳಿ. ನನ್ಗೆ ಆಗಲ್ಲ ಫ್ರೆಂಡ್ಸ್, ನನ್ ಇಂಥವೆಲ್ಲ ನನ್ಗೆ ಆಡ್ಬಿಟ್ರೆ ಭಯ ಆಗುತ್ತೆ, ಸೊ ಹಂಗಾಗಿ ನಾನು ಆಡಲ್ಲ ಎಲ್ಲ.
ಚೆನ್ನಾಗಿದೆ, ಗೇಮ್ಸ್ ಎಲ್ಲ ಚೆನ್ನಾಗಿದೆ. ನೆಕ್ಸ್ಟ್ ಏನಾದರೂ ನೀವು ಎಲ್ಲಿ ರೆಕ್ಕಲ್ ರೇವಣ ಸಿದ್ದೇಶ್ವರ ಹೋಗ್ಬೇಕಾದ್ರೆ ನೀವು ಇದನ್ನ ವಿಸಿಟ್ ಮಾಡಿ ಹೋಗ್ಬೋದು, ಚೆನ್ನಾಗಿದೆ.
ಅಲ್ಲಿ ಮಮ್ಮಿ ಬಂದ್ರು ಖುಷಿ.
ಹಾಗೆ ನೆಕ್ಸ್ಟ್ ನಾನಿಲ್ಲಿ ಒಂದು ರೋಪ್ ವೇ ಟ್ರೈ ಮಾಡಿದೆ. ಯಪ್ಪ, ಇದು ಅಂತೂ ನನಗಂತೂ ಹೊಟ್ಟೆಲೆಲ್ಲ ಬಿಟ್ಟು ಬಿಟ್ಟು ಹಿಡಿಯೋದು, ನನಗೆ ಸಖತ್ ಭಯ ಆಗಿತ್ತು ಫ್ರೆಂಡ್ಸ್.
ಆಯ್ತಾ?
ಆದರೂ ಒಂಥರ ಮಜಾ ಇತ್ತು, ಮೇಲೆಯಿಂದ ಹಿಂಗೆ ಹಾಕೊಂಡು ಬರೋದು ಸಖತ್ತಾಗಿತ್ತು ಫ್ರೆಂಡ್ಸ್, ಇಷ್ಟ ಆಯಿತು ನನಗೆ.
ಹೆಂಗಿತ್ತಮ್ಮ?
ಸಖತ್ತಾಗಿತ್ತು ರೀ. ನನ್ಗಂತೂ ಹಂಗೆ ಅಲ್ಲಿಂದ ಇಳಿದು ಬಂದಲ್ಲ, ಹಂಗೆ ಇದೆ ಡೌ ಅಂತ ಹೊಡ್ಕೊಳ್ಳೋದು.
ದವ ದವ ಅಂತ ಹೊಡ್ಕಂತ.
ಅದು ಫುಲ್ ಹಿಂಗ್ ಸ್ಲೋಪ್ ಬರ್ತತೆ. ಸೂಪರ್ ಎಕ್ಸ್ಪೀರಿಯನ್ಸ್, ಸಖತ್ತಾಗಿತ್ತು. ನೀನ್ ಆಡು.
ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಏನೇನೆಲ್ಲ ಇತ್ತು ಅಂತ. ಮುಂದೆ ಇನ್ನೂ ಚೆನ್ನಾಗಿದೆ ವಿಡಿಯೋ. ಬುಲ್ ರೈಡಿಂಗ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಸಖತ್ತಾಗಿದೆ, ಅದು ಇನ್ನೂ ಚೆನ್ನಾಗಿದೆ. ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಪ್ಲೀಸ್ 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 ಸಪೋರ್ಟ್ ಮಾಡಿ. ಬಾಯ್.